ರಾಜ್ಯದಲ್ಲಿ ಚುನಾವಣಾ ಕಣ ಮುಕ್ತಾಯಗೊಂಡಿದ್ರು ಕೂಡ ಈ Prajwal Revanna ಅವರ ಪ್ರಕರಣ ಏನಿದೆ ಭಾರಿ ಸದ್ದು ಮಾಡ್ತಾ ಇದೆ. ಇಲ್ಲಿ Prajwal Revanna ಅವರನ್ನ ಪಕ್ಕಕ್ಕಿಟ್ಟು DKಶಿ ವರ್ಸಸ್ HDK ಅನ್ನುವಂತಹ ಕಾಳಗ ಆರಂಭವಾಗ್ಬಿಟ್ಟಿದೆ. ಕಥಾನಾಯಕ ಯಾರು ಅನ್ನುವಂತಹ ಪ್ರಶ್ನೆಗೆ ಹುಡುಕಾಟ ನಡೀತಾ ಇದೆ. ಈಗ ಜಿದ್ದಾಜಿದ್ದಿ ಲೋಕಸಭೆ ಸಮರ ಮುಗಿದು ಹೋಗಿದ್ರು ಕೂಡ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಲೋಕಸಭೆ ಸಮರದ ಸಮಯದಲ್ಲಿ ಸಿಡಿದಂತಹ ಅಶ್ಲೀಲ ಪೆನ್ಡ್ರೈವ್ ರಾಡಿ ರಾಜ್ಯವಷ್ಟೇ ಅಲ್ಲದೆ ದೇಶ ವಿದೇಶದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ಇನ್ನು ಮತದಾನ ಮುಗಿದ ನಂತರ ಎಲ್ಲರೂ ಕೂಡ ತಣ್ಣಗಾಗ್ತಾರೆ ಅನ್ಕೊಂಡ್ರೆ ಈ ಪೆನ್ಡ್ರೈವ್ ಫೈಟ್ ತಾರಕಕ್ಕೇರ್ತಾ ಇದೆ. ಪೆನ್ಡ್ರೈವ್ ನಲ್ಲಿ ವಿಡಿಯೋಗಳು ಕಾಡ್ಗಿಚ್ಚಿನಂತೆ ಹರಿದಾಡ್ತಾ ಇರೋ ಹೊತ್ತಲ್ಲೇ Prajwal Revanna ವಿದೇಶಕ್ಕೆ ಹಾರಿದ್ದಾರೆ. ಇತ್ತ ಕಡೆ ಪ್ರಕರಣದಲ್ಲಿ SIT ಅತಿ ದೊಡ್ಡ ಬೇಟೆಯೊಂದನ್ನ ಆಡಿತ್ತು. ಶಾಸಕ ರೇವಣ್ಣ ಬಂಧನದ ಮೂಲಕ ಪ್ರಕರಣ ಮತ್ತಷ್ಟು ಕಾವು ಪಡೆದುಕೊಂಡಿದೆ. ರೇವಣ್ಣ ಪರಪ್ಪನ ಅಗ್ರಹಾರ ಸೇರಿದ್ದು, ಇತ್ತ ವಕೀಲ ದೇವರಾಜಗೌಡ ಸ್ಫೋಟಕ ಟ್ವಿಸ್ಟ್ ಅನ್ನ ಕೊಟ್ಟರು. ಪ್ರಕರಣದ ಕಥಾನಾಯಕ DKಶಿ ಅಂತ ಬಾಂಬ್ ಸಿಡಿಸಿದ ಬೆನ್ನಲ್ಲೇ ದಳಪತಿ ಕುಮಾರಸ್ವಾಮಿ ಇದೀಗ ಮೈಕೊಡವಿ ಜಗಳಕ್ಕೆ ನಿಂತಿರೋ ಹಾಗೆ ಕಾಣ್ತಾ ಇದೆ. ಬಿಜೆಪಿಯ ಸಾಮಾಜಿಕ ಜಾಲತಾಣದ ಸಂಚಾಲಕ ಪ್ರಶಾಂತ್ ಮಾಕನೂರು ಅವರನ್ನ ಹೈಗ್ರೌಂಡ್ಸ್ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ನಂತರ ಪ್ರಶಾಂತ್ ರವರು ಮತ್ತೆ ತಮ್ಮ ಬೇಲನ್ನ ಪಡೆದುಕೊಂಡು ಆಚೆ ಬಂದಿದ್ದಾರೆ. ಆದ್ರೆ ಪೊಲೀಸರು ಬಂಧಿಸಿದ ಬಳಿಕ ನಿರೀಕ್ಷಣಾ ಜಾಮೀನು ಅವರು ಪಡೆದುಕೊಂಡಿದ್ದಾರೆ. ಅವರನ್ನ ಬಿಡುಗಡೆ ಮಾಡಲಾಗಿದೆ ಅಂತ ಗೊತ್ತಾಗ್ತಾ ಇದೆ. SC/ST ಅನುದಾನ ಮುಸ್ಲಿಂ ಪಾಲಾಗ್ತಾ ಇದೆ ಅಂತ ಬಿಜೆಪಿ ತನ್ನ ಎಕ್ಸ್ ಖಾತೆಯಲ್ಲಿ ವಿಡಿಯೋ ಜಾಹೀರಾತನ್ನ ಪ್ರಕಟಿಸಿದ್ದು, ಈ ವಿಡಿಯೋ ಸಂಬಂಧಿಸಿದಂತೆ ಕಾಂಗ್ರೆಸ್ ನಾಯಕ ರಮೇಶ್ ಬಾಬು ಅವರು ಮೇ 4ನೇ ತಾರೀಕಿನಂದು ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಶಾಂತ್ ಮಾಕನೂರು ಅವರನ್ನ ವಶಕ್ಕೆ ಪಡೆಯಲಾಗಿತ್ತು. ಬಳಿಕ ಜಾಮೀನಿನ ಮೇಲೆ ಬಿಡುಗಡೆ ಸಹ ಮಾಡಲಾಗಿದೆ ಅಂತ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಮಳೆಗಾಲ ಇನ್ನೂ ಆರಂಭ ಆಗಿಲ್ಲ, ಆದರೂ ಕೂಡ ಬೇಸಿಗೆ ಕಾಲದಲ್ಲಿ ಅಕಾಲಿಕ ಮಳೆ ಶುರುವಾಗಿದೆ. ಹೀಗಿರ್ಬೇಕಾದ್ರೆ ಮಳೆ ಯಾವಾಗ ಬಂದ್ರೆ ಏನು, ಸಮಸ್ಯೆಗಳು ಯಾವಾಗ ತಲೆದೂರ್ಬೇಕೋ ಅವಾಗ ತಲೆದೂರೇ ದೂರುತ್ತೆ. ಹೀಗಾಗಿ ಮಳೆಗಾಲದಲ್ಲಿ ಇರುವಂತಹ ಸಮಸ್ಯೆಗಳು ಈಗಲೇ ತಲೆ ಎತ್ತಿ ನಿಂತಿರುವಂಥದ್ದು. ಬೆಂಗಳೂರಿನಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಕಳೆದ 3-4 ದಿನಗಳಿಂದ ಭಾರಿ ಮಳೆ ಆಗ್ತಿರುವಂತಹ ಕಾರಣ ಅಲ್ಲಿ ಯೆಲ್ಲೋ ವಾಯುಭಾರ ಕುಸಿತ ಉಂಟಾಗಿದ್ದರೆ ಪರಿಣಾಮ ರಾತ್ರಿ ಸುರಿದಂತಹ ಮಳೆ ನಗರದಲ್ಲಿ ಎಂದಿನ ಮಳೆಗಾಲದ ಅವಾಂತರವನ್ನ ಸೃಷ್ಟಿಸಿದೆ. ನಗರದ ಚಾಮರಾಜಪೇಟೆಯ ಹಲವಾರು ಭಾಗಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ JJR ನಗರದಲ್ಲಿರುವಂತಹ ಮನೆಗಳಿಗೆ ಕೊಳಚೆ ನೀರು ನುಗ್ಗಿದೆ. ಅಲ್ಲಿನ ನಿವಾಸಿಗಳು ಹೇಳುವ ಪ್ರಕಾರ ಬೆನ್ನಿ ಮಿಲ್ ಮುಖ್ಯ ರಸ್ತೆಯಲ್ಲಿರುವಂತಹ ಸರ್ಲಾಪುರಿಯ ಸತ್ವ ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ ಸಂಕೀರ್ಣದಿಂದಾಗಿ ಕೊಳಚೆ ನೀರು ಹರಿದು ಬಂದು ಆ ಮನೆಗಳಲ್ಲಿ ನುಗ್ಗುತ್ತಾ ಇದೆ. ಆ ಹೊರಭಾಗದಲ್ಲಿರುವಂತಹ ಮನೆಗಳ ಒಳಗೆ ಹರಿದು ಹೋಗ್ತಾ ಇದೆ ಅಂತ ಗೊತ್ತಾಗಿದೆ. ಈ ರೀತಿ ಎದುರಾದ ಸಮಸ್ಯೆಯಿಂದ ರೊಚ್ಚಿಗೆದ್ದಂತಹ ನಿವಾಸಿಗಳು ಅಪಾರ್ಟ್ಮೆಂಟ್ ಎದುರುಗಡೆ ಹೋಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಈ ರೀತಿ ಹೋರಾಟ ನಡೆಸ್ತಾ ಇರೋದನ್ನ ನೀವು ದೃಶ್ಯಗಳಲ್ಲಿ ನೋಡಬಹುದಾಗಿದೆ. ಮಳೆಗಾಲ ಶುರುವಾಗೋದಕ್ಕೆ ಇನ್ನು ಹಲವಾರು ತಿಂಗಳು ಬಾಕಿ ಇದೆ. ಆದ್ರೂ ಕೂಡ ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರಾದ ಉಪಮುಖ್ಯಮಂತ್ರಿ DK Shivakumar ನಗರದ ಸೆಲೆಬ್ರಿಟಿಗಳನ್ನ ಕರೆದು ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಮೀಟಿಂಗ್ಗಳನ್ನ ನಡೆಸೋದನ್ನ ಬಿಟ್ಟು, ಅಲ್ಲಿ ಸಮಯ ವ್ಯರ್ಥ ಮಾಡೋದನ್ನ ಬಿಟ್ಟು, ಅದರ ಬದಲಾಗಿ ಇಲ್ಲಿ ನಗರದ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದ್ರಲ್ಲಿ ಸ್ವಲ್ಪ ಗಮನ ಹರಿಸಬೇಕು ಅನ್ನೋದನ್ನ ಜನ ಹೇಳ್ತಾ ಇದ್ದಾರೆ.